ನಮಸ್ಕಾರ ಎಲ್ಲರಿಗೂ. ಈ ಒಂದು ಸಿ ಇ ಟಿ ಅಥವಾ G P S T R call form ಆಗೋಕ್ಕಿಂತ ಮುಂಚೆ ಈ ಒಂದು ಟಿ ಇ ಟಿಯನ್ನು ಇನ್ನೊಮ್ಮೆ ಕಂಡಕ್ಟ್ ಮಾಡಬೇಕಂತ ಹೇಳಿದ್ದಾರೆ ನಮ್ಮ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪ ಅವರು. ಟಿ ಇ ಟಿಗೋಸ್ಕರ ಸಾಕಷ್ಟು ಜನ ಏನಪ್ಪ ಅಂದರೆ ಕಾದು ಕೂತಿದ್ದಾರೆ, ಟಿ ಇ ಟಿ ಕಾಲ್ಫಾರ್ಮ್ ಆಗುತ್ತೆ ಅಂಥೇಳಿ. ಮತ್ತು ಟಿ ಇ ಟಿ ಪಾಸ್ ಆಗಿರೋರು ಸಹ ಇನ್ನಷ್ಟು ಹೆಚ್ಚಿನ ಅಂಕಗಳನ್ನು ನಾ ಪತ್ರಿಕೆಯಲ್ಲಿ ಪಡೆದರೆ ಜಿ ಪಿ ಎಸ್ ಟಿ ಆರಲ್ಲಿ ಒಂದು ಉತ್ತಮ ಅಂಕಗಳನ್ನು ನಮಗೆ ಕಡಿಮೆ ಅಂಕಗಳು ಬಂದರೂ ಸಹ ಏನಪ್ಪ ಅಂದರೆ T T E T cover ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ಟಿ ಇ ಟಿ ಇನ್ನೊಮ್ಮೆ ಎಕ್ಸಾಮ್ ಆಗಲಿ ಅನ್ನೋ ಒಂದು ಕಾರಣಕ್ಕಾಗಿಯೂ ಸಹ ಸಾಕಷ್ಟು ಚೆನ್ನಾಗಿ ಕೂತಿದ್ದಾರೆ. ಟಿ ಇ ಟಿ ಆದ್ರೂ ಒಳ್ಳೆಯದು. ಅದೇ ರೀತಿಯಾಗಿ ಟಿ ಇ ಟಿ ಆದರೆ ಇನ್ನೂ ಅಷ್ಟು ಜನ ಒಳಗಡೆ ಬರ್ತಾರೆ. G P S T R paper ಬರೆಯೋಕ್ಕೆ ಕಾಂಪಿಟೇಷನ್ ತುಂಬ ಹೆಚ್ಚಾಗುತ್ತೆ. ಅದಕ್ಕೆ ಇನ್ನೊಮ್ಮೆ ಟಿ ಇ ಟಿ ಕಂಡಕ್ಟ್ ಮಾಡಿ ಆಮೇಲೆ G P S T R ಕರಿತೀನಿ ಅಂಥೇಳಿ ಇಂದು ಏನಪ್ಪ ಅಂದ್ರೆ ಒಂದು ಕೆಲವು ಮಾಧ್ಯಮದಲ್ಲಿ ಅವ್ರು ಹೇಳಿದ್ದಾರೆ. ಟಿ ಇ ಟಿ ಪತ್ರಿಕೆಯನ್ನು ಆನ್ಲೈನಲ್ಲೂ ಮಾಡ್ತಾರಂತ ಹೇಳ್ತಾ ಇದ್ದಾರೆ ಅಥವಾ ಆಫ್ಲೈನಲ್ಲಿ ಮಾಡ್ತಾ ಅಂತ ಹೇಳ್ತಾ ಇದ್ದಾರೆ. ಮೊನ್ನೆ ಆನ್ಲೈನಲ್ಲಿ ಹೇಳಿದ್ದಾರೆ. ಏ ಹೇಗೆ ಹೇಗೆ ಆದರೂ ಮಾಡಲಿ, ಆದರೆ ಕಾಲ್ಫಾರ್ಮ್ ಮಾಡಲಿ ಅನ್ನೋದು ಒಂದು ನಮ್ಮ ಅಭಿಪ್ರಾಯ. ಟಿ ಇ ಟಿ ಪಠ್ಯಕ್ರಮವನ್ನು ಈಗಾಗಲೇ ನಾವು ಕೆಲವೊಂದು ಹಲ ವಿಡಿಯೋಗಳಲ್ಲಿ ನಾನು ಹೇಳಿದೆ. ಟಿ ಇ ಟಿ ಯಾವ ರೀತಿಯಾದ ಸಿಲೆಬಸ್ ಸಿಲೆಬಸನ್ನು ಹೇಳಿಲ್ಲ, ಬಟ್ ಪುಸ್ತಕಗಳನ್ನ ಯಾವ ರೀತಿಯಾಗಿ ಓದ್ಕೋಬೇಕು, ಯಾವ ಪುಸ್ತಕ ನಮಗೆ ಟಿ ಇ ಟಿಗೆ ತುಂಬ ಹೆಲ್ಪ್ಫುಲ್ ಆಗಿವೆ ಅನ್ನೋದನ್ನು ನಾನು ಕಳೆದ ವಿಡಿಯೋದಲ್ಲಿ ಹೇಳಿದೆ. ಟಿ ಇ ಟಿಯಲ್ಲಿ ಮೇನಾಗಿ ಏನಪ್ಪ ಅಂದರೆ ಕನ್ನಡ, ನಮ್ಮ ಆಡುಭಾಷೆ ಕನ್ನಡ. ಕನ್ನಡದಲ್ಲಿ ನಾವು ಹೆಚ್ಚಾಗಿ ಸ್ಕೋರ್ ಮಾಡಿದರೆ ತುಂಬ ಒಂದು ಏನಪ್ಪ ಅಂದರೆ ಟಿ ಇ ಟಿ ಹೆಚ್ಚಿನ ಅಂಕಗಳಲ್ಲಿ ನಾವು ಪಾಸ್ ಮಾಡ್ಬೋದು. ಕನ್ನಡದಲ್ಲಿ ವ್ಯಾಕರಣವನ್ನು ಚೆನ್ನಾಗಿ ಒಂದು ಓದಿದರೆ, ಕನ್ನಡವನ್ನು ಮೂವತ್ತಕ್ಕೂ ಮೂವತ್ತು ಅಂಕಗಳನ್ನು ನಮ್ಮಲ್ಲಿ ಪಡೆದರೆ ಒಂದು ಹೆಚ್ಚಿನ ಅಂಕಗಳ ಸ್ಕೋರಿಂಗ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಕನ್ನಡ ಮೀಡಿಯಮ್ದಲ್ಲಿದ್ದವ್ರಿಗೆ ನಮಗೆ ಸ್ವಲ್ಪ ಇಂಗ್ಲೀಷ್ ಗ್ರಾಮರಲ್ಲಿ ಅಲ್ಲಿ ಒಂದು ಹೊಡೆತ ಆಗುತ್ತೆ. ಅಷ್ಟು ಏನಪ್ಪ ಅಂದರೆ ಇಂಗ್ಲೀಷ್ ಕನ್ನಡ ತಿಳಿದಂಗೆ ಇಂಗ್ಲೀಷ್ ಅಷ್ಟು ಏನಪ್ಪ ಅಂದ್ರೆ ತಿಳಿಯಲ್ಲ. ಹೀಗಾಗಿ ಮತ್ತು ಶೈಕ್ಷಣಿಕ ಮನೋವಿಜ್ಞಾನವೂ ಸಹ ಏನಪ್ಪ ಅಂದ್ರೆ ಅದು ಕಬ್ಬಿಣದ ಕಡಲೆನೇ. ಎಷ್ಟು ಓದಿದ್ರೂ ಅದು ಏನಾಗುತ್ತೆ ಅಲ್ಲಿ ಅನ್ವಯದ ಅನ್ವಯ ರೀತಿಯ ಬಂದಿರತಕ್ಕಂಥ ಕ್ವಶನ್ಗಳಲ್ಲಿ ನಾವು ಹಿನ್ನಡೆಯನ್ನು ಸಾಧಿಸಬೇಕಾಗತ್ತೆ. ಹೀಗಾಗಿ ನಾವು ಪ ಪ್ರಶ್ನೆ ಪತ್ರಿಕೆ ಈ ಒಂದು ಸಾಮಾನ್ಯ ಪತ್ರಿಕೆಯಲ್ಲಿ ಕನ್ನಡ ವ್ಯಾಕರಣವನ್ನು ಅಥವಾ ಬೋಧನಾಶಾಸ್ತ್ರವನ್ನು ಚೆನ್ನಾಗಿ ಓದಿದರೆ ನಮ್ಮದು ಸ್ಕೋರಿಂಗ್ ತುಂಬ ಚೆನ್ನಾಗಿ ಆಗುತ್ತೆ ಅಂತ ಹೇಳಿ ಹೇಳ್ಬೋದು. ನೋಡಿರಿ, ಟಿ ಇ ಟಿ ಸಿಲೆ ಪತ್ರ ಪ್ರಶ್ನೆ ಪತ್ರಿಕೆಗಳ ಅಥವಾ ವಿಷಯಗಳನ್ನು ನಾವು ತಂದಿದ್ದೀನಿ. ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ನಿಮಗೆಲ್ಲರಿಗೂ ಗೊತ್ತಿತ್ತು. ಯಾರು ಏನಪ್ಪ ಅಂದರೆ ಟಿ ಇ ಟಿಯನ್ನು ಬರೆದಿಲ್ಲಲ್ಲ ಅವ್ರು ಮಾತ್ರ ಇದನ್ನು ಏನಪ್ಪ ಅಂದರೆ ಪತ್ರಿಕೆಯನ್ನು ನಾವು ನೋಡ್ಕೋಬೋದು ಯಾವ್ಯಾವ ಇರುತ್ತೆ ಅನ್ನೋದನ್ನು. ಕನ್ನಡ ವ್ಯಾಕರಣ ಅಥವಾ ಬೋಧನಾಶಾಸ್ತ್ರ ಇರುತ್ತೆ, ಇಂಗ್ಲೀಷ್ ಬೋಧನಾಶಾಸ್ತ್ರ ಮತ್ತು ಸ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಅದೇ ರೀತಿಯಾಗಿ ಅದರದ್ದು ಬೋಧನಾಶಾಸ್ತ್ರ ಇರ್ತೈತೆ ಅಂತ ಹೇಳ್ಬೋದು. ಮತ್ತು ಪ್ರಶ್ನೆ ಪತ್ರಿಕೆ ನಮ್ಮದು ಆಪ್ಷನಲ್ ಯಾವ್ಯಾವ ಇರ್ತಾವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಬ್ಬೊಬ್ಬರು ವಿಜ್ಞಾನ ಪತ್ರಿಕೆ ಇರುತ್ತೆ, ನಮ್ಮದು ಸಮಾಜ ವಿಜ್ಞಾನ ಪತ್ರಿಕೆ ಇರೋದ್ರಿಂದ ಅಲ್ಲಿರ್ತಕ್ಕಂಥ ವಿಷಯಗಳು ಯಾವ್ಯಾವಪ್ಪ ಅಂದರೆ ಇತಿಹಾಸ, ಪೌರ್ಣಿತಿ, ಭೂಗೋಳ ಮತ್ತು ಕರ್ನಾಟಕ ಹಿಸ್ಟ್ರಿ, ಇಂಡಿಯನ್ ಹಿಸ್ಟ್ರಿ ಎಲ್ಲ ಹಿಸ್ಟ್ರಿಗಳಲ್ಲಿ ಏನಪ್ಪ ಅಂದ್ರೆ ಅಲ್ಲಿ ಇತಿಹಾಸ ಬಂದೇ ಬರುತ್ತೆ. ಮತ್ತು ಅದೇ ರೀತಿಯಾಗಿ ಸಮಾಜ ವಿಜ್ಞಾನದ ಬೋಧನಾಶಾಸ್ತ್ರ ಈ ರೀತಿಯಾಗಿ ವಿಷಯಗಳು ಬರ್ತವೆ. ಇದರಲ್ಲಿ ಏನಪ್ಪ ಅಂದ್ರೆ ಯಾ ಕನ್ನಡ ವ್ಯಾಕರಣದಲ್ಲಿ ಯಾವ್ಯಾವ ಒಂದು ಸಬ್ಜೆಕ್ಟ್ಗಳು ಬರ್ತಾವೆ ಅಥವಾ ವಿಷಯಗಳು ಬರ್ತಾವೆ, ವ್ಯಾಕರಣದಲ್ಲಿ ಛಂದಸ್ಸುಗಳಾಗಲಿ, ನುಡಿಗಟ್ಟುಗಳಾಗಲಿ, ಜೋಡು ನುಡಿಗಳಾಗಲಿ, ಮತ್ತು ಸಮಾಸಗಳಾಗಲಿ, ಸಂಧಿಗಳಾಗಲಿ, ಇವೆಲ್ಲವೂ ಏನಪ್ಪ ಅಂದ್ರೆ ನಾವು ಕಂಪಲ್ಸರಿ ಏನು ಮಾಡ್ಕೋಬೇಕು, ಓದ್ಕೋಬೇಕಾಗತ್ತೆ. ಇಂಗ್ಲೀಷ್ ಮತ್ತು ಇಂಗ್ಲೀಷ್ನಲ್ಲೂ ಅದೇ ರೀತಿಯಾಗಿ ಎಲ್ಲ ಒಂದು ಗ್ರಾಮರ್ಗಳನ್ನು ನಾವು ವರ್ಬ್ಸ್ ಆಗಲಿ ಮತ್ತು ಅಡ್ಜೆಕ್ಟಿವ್ ಇವು ಇಲ್ಲೆಲ್ಲ ಏನಪ್ಪ ಅಂದ್ರೆ ನಾವು ಏನು ಮಾಡಬೇಕಾಗುತ್ತೆ, ಅಲ್ಲೂ ಸಹ ಓದ್ಕೋಬೇಕಾಗುತ್ತೆ. ಶೈಕ್ಷಣಿಕ ಮನೋವಿಜ್ಞಾನ ಇದು ಎಷ್ಟು ಓದಿದ್ರೂ ಏನಪ್ಪ ಅಂದ್ರೆ ನಮಗೆ ಅರ್ಥವಾಗಿರ್ತಕ್ಕಂಥ, ಒಮ್ಮೊಮ್ಮೆ ಅರ್ಥ ಆಗುವ ವಿಷಯವೂ ಅರ್ಥವಾಗದೇ ವಿಷಯವೂ ಆಗಿ ಆಗಿರ್ತಕ್ಕಂಥ ವಿಷಯ ಇದು. ಈ ನಾವು ಹಾಕೋದು ಏನಪ್ಪ ಅಂದ್ರೆ ನಮ್ಮ ಒಂದು ಅನ್ವಯ ರೀತಿಯಲ್ಲಿ ಹಾಕ್ಕೊಂಡಿರ್ತೀವಿ, ಅದು ಏನಪ್ಪ ಅಂದ್ರೆ ಆನ್ಸರೇ ಬೇರೆ ಆಗಿರುತ್ತೆ. ಆ ರೀತಿಯಾಗಿ ಒಂದು ಮನೋವಿಜ್ಞಾನ ಇದು. ಹೀಗಾಗಿ ಚೆನ್ನಾಗಿ ಓದ್ಕೊರಿ, ಯಾಕಂದರೆ ಟಿ ಇ ಟಿ ಕಾಲ್ಫಾರ್ಮ್ ಆಗೇ ಆಗುತ್ತೆ. ಅಕ್ಟೋಬರ್ ಅಕ್ಟೋಬರ್ ಇದೆ, ನವಂಬರಲ್ಲಿ ಅಥವಾ ಡಿಸೆ ಡಿಸೆಂಬರಲ್ಲಿ ಇದು ಕಾಲ್ಫಾರ್ಮ್ ಆಗಿ ಅವರು G P S T R compulsory ಕರೀತಾರೆ. ಇದು ಕಾಲ್ಫಾರ್ಮ್ ಆಗಲ್ಲ ಅಂತ G P S T R ಕರೆಯಲ್ಲ. ಯಾಕಂದರೆ ಒಂದು ಈ ಸರಿ G P S T R call form ಆದರೆ ಇನ್ನು G P S T R ಕಾಲ್ಫಾರ್ಮೇ ಆಗಲ್ಲ. ಅಂದರೆ ಅಷ್ಟು ಒಂದು ಐದು ವರ್ಷದ ತನಕ ಏನಾಗಲ್ಲ, ಕಾಲ್ಫಾರ್ಮ್ ಆಗಲ್ಲ. ಹೀಗಾಗಿ ಚೆನ್ನಾಗಿ ಓದ್ಕೊಂಡ್ರೆ ಏನಾಗುತ್ತಪ್ಪ ಅಂದರೆ ಈ ಪೇಪರನ್ನು ಪಾಸ್ ಮಾಡ್ಬೋದು. ಕನ್ನಡ ವ್ಯಾಕರಣಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ ಯಾವಪ್ಪ ಅಂದರೆ ನಮ್ಗೆ ಹೆಚ್ಚಾಗಿ ಕನ್ನಡ ವ್ಯಾಕರಣವನ್ನು ಅಥವಾ ಮೂವತ್ತು ಮೂವತ್ತಕ್ಕೆ ಮೂವತ್ತು ಮಾರ್ಕ್ಸನ್ನು ನಾವು ತೆಗಿಬೇಕಾದ್ರೆ ಏನಪ್ಪ ಅಂದ್ರೆ ಅನಸೂಯ ಬರ್ಗಿ ಅವರು ಬೋಧನಾಶಾಸ್ತ್ರಕ್ಕೆ ಮಾತ್ರ ಸಂಬಂಧಪಟ್ಟಿರ್ತಕ್ಕಂಥ ಪುಸ್ತಕ. ಈ ಒಂದು ಪುಸ್ತಕ ಯಾವಪ್ಪ ಅಂದ್ರೆ ಇವರು ನಾನು ನಿಮ್ಗೆ ಈಗಾಗಲೇ ಅದು ಲಕ್ಷ್ಮೀ ಅಭಿರಾಮ್ ಪುಸ್ತಕ ತುಂಬ ಚೆನ್ನಾಗಿ ಕೊಟ್ಟಿರ್ತಕ್ಕಂಥ ಪುಸ್ತಕ ಇದು ಲಕ್ಷ್ಮೀ ಅಭಿರಾಮ್ ಪುಸ್ತಕ. ಇವರು ಸಹ ಏನಪ್ಪ ಅಂದರೆ ಕೆಲವೊಂದು ಕ್ವಶನ್ ಪೇಪರ್ಗಳನ್ನು ಲಾಸ್ಟ್ ಬಿಡಿಸ್ಯಾರು. ಅಷ್ಟು ಏನಪ್ಪ ಅಂದ್ರೆ ತುಂಬ ಚೆನ್ನಾಗಿರ್ತಕ್ಕಂಥ ಪುಸ್ತಕ, ಎಲ್ಲ ಒಂದು ಕವರ್ ಆಗಿರ್ತಕ್ಕಂಥ ಪುಸ್ತಕ. ಇದನ್ನು ನಾವು ಈ ಒಂದು ಟಿ ಇ ಟಿಗೋಸ್ಕರ ಆಗಲಿ ಜಿ ಪಿ ಎಸ್ ಟಿಗೋಸ್ಕರವಾಗಲಿ ಇದನ್ನು ಬಳಸ್ಕೋಬೋದು. ಅಷ್ಟು ಚೆನ್ನಾಗಿ ಕೊಟ್ಟಿರ್ತಕ್ಕಂಥ ಪುಸ್ತಕ. ಹೀಗಾಗಿ ಏನಪ್ಪ ಅಂದ್ರೆ ನೀವು ಸಹ ಒಂದುನೂರ ಐವತ್ತಕ್ಕೆ ಒಂದುನೂರ ಐವತ್ತು ಅಂಕಗಳನ್ನ ಪಡಿಬೇಕಾದ್ರೆ ಕೆಲವೊಂದು ಪುಸ್ತಕಗಳನ್ನು, ಒಳ್ಳೆಯ ಪುಸ್ತಕಗಳನ್ನ ಆಯ್ಕೆ ಮಾಡ್ಕೋಬೇಕು. ಅಂದಾಗ ಏನಪ್ಪ ಅಂದ್ರೆ ಒಂದುನೂರ ಐವತ್ತಕ್ಕೆ ಐವತ್ತು ಅಂಕಗಳನ್ನ ಪಡೀಲಿಲ್ಲ ಅಂದರೂ ಒಂದುನೂರ ಮೂವತ್ತು ಅಂಕಗಳನ್ನ ಪಡೆದರೂ ನಾವು ಜಿ ಪಿ ಎಸ್ ಟಿ ಆರಲ್ಲಿ ಕಡಿಮೆ ಅಂಕಗಳು ಬಂದರೂ ಸಹ ಏನು ಮಾಡ್ಬೋದು, ನಾವು ಕವರನ್ನು ಮಾಡ್ಕೋಬೋದು ಮತ್ತು ಅಷ್ಟೇ ಪರ್ಸೆಂಟೇಜ್ಗೆ ನಾವು ಹೆಚ್ಚಿನ ಪರ್ಸೆಂಟೇಜಲ್ಲಿ ಉತ್ತೀರ್ಣ ಆಗ್ಬೋದು.